ಎಲ್ರಿಗೂ ನಮಸ್ಕಾರ, welcome to Tech in Dr Repairs YouTube channel. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ, ಯಾವುದೇ ವಾಷಿಂಗ್ ಮಿಷಿನ್, ಫ್ರಿಡ್ಜ್ ಮತ್ತೆ ಎಲೆಕ್ಟ್ರಾನಿಕ್ಸ್ ಪ್ರಾಡಕ್ಟ್ಗಳನ್ನ ತಗೊಂಡಾಗ ಈ ಒಂದು 5 ಚೆಕ್ ಪಾಯಿಂಟ್ ನ ಚೆಕ್ ಮಾಡ್ಕೊಳ್ಳಿ. ಇದರಲ್ಲೂ ಒಂದು 2 ಇಲ್ಲ 3 ನೀವು ಆಲ್ರೆಡಿ ಚೆಕ್ ಮಾಡ್ಕೊಂಡಿರ್ತೀರ. ಆದ್ರೂ ಕೂಡ ಈ ಒಂದು 5 ಪಾಯಿಂಟ್ಸ್ ನೋಡ್ಕೊಳ್ಳಿ, ಏನ್ ನೀವು ಮಿಸ್ ಮಾಡ್ಕೋದಿರೋ ನಿಮ್ಗೊಂದು ನಾಲೆಜ್ ಗೊತ್ತಾಗುತ್ತೆ. ನೋಡಿ, ಮೊದಲನೇದಾಗಿ ಯಾವುದೇ ವಾಷಿಂಗ್ ಮಿಷಿನ್, ಫ್ರಿಡ್ಜ್ ಸೇಲ್ ಮಾಡಿದಾಗ, ಕಂಪನಿಯಿಂದ ಬಂದು ಇನ್ಸ್ಟಲೇಷನ್ ಮಾಡಿದಾಗ ಮೇಕ್ ಶೂರ್ ಸರ್ವಿಸ್ ಇಂಜಿನಿಯರ್ ನಿಮ್ಮ ಮನೇಲಿ ಇರ್ತಕ್ಕಂಥ ಪ್ರಾಡಕ್ಟ್ ಮತ್ತೆ ನಿಮ್ಮ ಮನೆಯಲ್ಲಿ ಏನು ಆ ಸಾಕೆಟ್ ಇದೆಯೋ ಆ ಸಾಕೆಟ್ ಅಲ್ಲಿ ಅರ್ಥಿಂಗ್ ಇದೆಯಾ ಅಂತ ಚೆಕ್ ಮಾಡ್ತಾರ ಅಂತ ಚೆಕ್ ಮಾಡ್ಕೊಳ್ಳಿ. ಅರ್ಥಿಂಗ್ ಇಲ್ಲ ಅಂದ್ರೆ ಏನಾಗುತ್ತೆ? ಎಕ್ಸಾಂಪಲ್, ನೀವು ಯಾವುದೇ ವಾಷಿಂಗ್ ಮಿಷಿನ್, ಫ್ರಿಡ್ಜ್, ಮೈಕ್ರೋನು ಇನ್ನೊಂದು ಮುಟ್ಟಿದಾಗ ನಿಮ್ಗೆ ಕರೆಂಟ್ ಹೊಡೆಯುತ್ತೆ, ಜುಮ್ ಜುಮ್ ಅಂತ ಹೊಡೆಯುತ್ತೆ. ಅಂದ್ರೆ ಏಂತಕಪ್ಪ ಅಂತಂದ್ರೆ ಅದರಲ್ಲಿ ಅರ್ಥಿಂಗ್ ಇರಲ್ಲ. ಅಂದ್ರೆ ಆ ಪರ್ಟಿಕ್ಯುಲರ್ ಎಂಟೈರ್ ಮನೆಗೆ ಅರ್ಥಿಂಗ್ ಇಲ್ಲ ಅಂತಲ್ಲ, ಬೇಸಿಕ್ಲಿ ಮನೆ ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಅರ್ಥಿಂಗ್ ಮಾಡ್ಸೇ ಮಾಡ್ಸಿರ್ತಾರೆ. ಆ ಸಾಕೆಟ್ ಅಲ್ಲಿ ಇನ್ ಕೇಸ್ ಫೇಸ್ ವೈರ್ ಅನ್ನೋದು ಅರ್ಥಿಂಗ್ ಟಚ್ ಆಗ್ತಿದ್ರೆ, ಇಲ್ಲ ಅರ್ಥಿಂಗ್ ಕನೆಕ್ಟಿವಿಟಿ ಇಲ್ಲ ಅಂದ್ರೆ ಈ ರೀತಿಯ ಇಲ್ಲ, ಎಕ್ಸಾಂಪಲ್ ಬಂದಿರತಕ್ಕಂಥ ಮಿಷಿನ್ ಅಲ್ಲೇ ಅರ್ಥಿಂಗ್ ವೈರ್ ಎಲ್ಲೋ ಒಂದ್ ಕಡೆ ಸ್ಕ್ರೂ ಅಟ್ಯಾಚ್ ಮಾಡಿರ್ಬೇಕು ಬಾಡಿಗೆ, ಅದು ಇನ್ ಕೇಸ್ ಏನಾದ್ರು ಬಿಚ್ಕೊಂಡಿತ್ತು, ಈ ರೀತಿಯಾದಂತಿದ್ರೆ ಅರ್ಥಿಂಗ್ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇದು ಫಸ್ಟ್ ಪಾಯಿಂಟ್. ಇನ್ನು ಸೆಕೆಂಡ್ ಏನಪ್ಪಾ ಅಂತಂದ್ರೆ, ಕೆಲವೊಂದು ಫ್ರಿಡ್ಜ್ಗಳಿಗೆ ಕಂಪನಿಯವ್ರು ಏನ್ ಮಾಡ್ತಾರೆ, ಎಲ್ಲದಕ್ಕೂ works without stabiliser, certain value of voltage to certain value of voltage ಬೇಡ ಅಂತ ಹೇಳ್ತಾರೆ. ಇಲ್ಲ ಸರ್, ನನ್ನ ಮನೆ ಅಕ್ಕಪಕ್ಕ ಸುತ್ತಮುತ್ತ ಏನಾದ್ರು ತುಂಬಾ ಕರೆಂಟ್ ಹೋಗ್ತಿತ್ತು ಬರ್ತಿತ್ತು ಮತ್ತೆ ಸರ್ಜಸ್ ಜಾಸ್ತಿ ಇತ್ತು ಅಂದ್ರೆ better to go for an stabiliser. ಒಂದೊಂದು ಮಾಡೆಲ್ಗೆ ಪ್ಲಸ್ ಇಷ್ಟು ಲೀಟರ್ ಕೆಪಾಸಿಟಿಗೆ 500 VG ಅಂತಿದೆ, ಅದು ಬಿಟ್ಟರೆ 1 kV ಅಂತಿದೆ. Depends on the capacity of the fridge ನಿಮಗೆ ಸ್ಟೆಬಿಲೈಸರ್ ಕೂಡ ಚೇಂಜ್ ಮಾಡಬೇಕಾಗತ್ತೆ. ಇನ್ನ ಮೂರನೇದೇನಪ್ಪ ಅಂದ್ರೆ, ಜನರಲಿ ಈಗ ನಾವು ಬಂದ ತಕ್ಷಣ ಏನ್ ಮಾಡ್ತೀವಿ, warranty sir, warranty card, warranty card ಅಂತ ಕೇಳೇ ಕೇಳ್ತೀವಿ. ಸೊ ವಾರಂಟಿ ಕಾರ್ಡ್ ಡಿಫಾಲ್ಟ್ ನಿಮಗೆ ಎಲ್ಲಾ ಪ್ರಾಡಕ್ಟ್ಗಳಲ್ಲೂ ಬಂದೇ ಬರುತ್ತೆ, ನೀವು ಫ್ಯಾಕ್ಟ್ರಿ ಸೆಕೆಂಡ್ಸ್ ತಗೊಂಡು ಬಂದೇ ಬರುತ್ತೆ. ಬಟ್ ನನ್ಗೆ ಗೊತ್ತಿರೋ ಪ್ರಕಾರ ತುಂಬಾ ಕಂಪನಿಗಳು ಏನ್ ಮಾಡ್ತಾರೆ ಅಂದ್ರೆ, ನೀವು ಪರ್ಚೇಸ್ ಮಾಡಿರತಕ್ಕಂತಹ ಪರ್ಚೇಸ್ ಬಿಲ್ ಕೇಳ್ತಾರೆ. ಸೊ ಯಾವುದೇ ಕಾರಣಕ್ಕೂ ಪರ್ಚೇಸ್ ಬಿಲ್ ಡೀಲರ್ ಕೊಟ್ಮೇಲೆ ಅದನ್ನ ತಗೊಂಡು ಅವ್ನು ಬೀರಲ್ ಮಚ್ಚಿ ಒಳಗಡೆ ಎತ್ತಿಡ್ಬೇಡಿ. ಅಟ್ಲೀಸ್ಟ್ ಅದನ್ನ ಒಂದು ಜೆರಾಕ್ಸ್ ಮಾಡಿ ಇಟ್ಕೊಳ್ಳಿ. ಯಾಕಂದ್ರೆ ಕೊಡ್ತಕ್ಕಂಥ ಎಲ್ಲಾ ಬಿಲ್ ಕಾಪಿಗಳು ಈ ನಡುವೆ ಏನಾಗುತ್ತೆ, ಅದರದ್ದು ಪ್ರಿಂಟ್ ಕಲರ್ ಹೋಗ್ಬಿಡುತ್ತೆ ಕೆಲವೊಂದು 6 ತಿಂಗಳು, ವರ್ಷನೋ 2 ತಿಂಗಳು ಆದ್ಮೇಲೆ. ಸೊ ಅದಕ್ಕೋಸ್ಕರ ಅದೊಂದು ಜೆರಾಕ್ಸ್ ಮಾಡಿ ಇಟ್ಕೊಳ್ಳಿ, ಇಲ್ಲ ನಾನು ಅದನ್ನ ಫೋಟೋ ಹಿಡಿದು ನಿಮ್ಮ ಮೈಲಲ್ಲಿ ಒಂದು ಇನ್ಬಾಕ್ಸ್ ಅಲ್ಲಿ ಸ್ಟಾರ್ ಹಾಕೊಂಡು ಸೇವ್ ಮಾಡಿ ಇಟ್ಕೊಳ್ಳಿ. ಇದು ಮೂರನೇ ಟಾಪಿಕ್. ಇನ್ನು ನಾಲ್ಕನೇದು ಏನಪ್ಪಾ ಅಂತಂದ್ರೆ, ಯಾವುದೇ ಇಂಜಿನಿಯರ್ ಬಂದಾಗ ಕೆಲವು ಸರ್ಟನ್ ಆಕ್ಸೆಸರೀಸ್ಗಳನ್ನ ಆದಷ್ಟು ಬ್ರ್ಯಾಂಡ್ ಇಂದ ಆದ್ರೂ ಬೈ ಮಾಡಿ. ಇಲ್ಲ ಸರ್, ನಮ್ಗೆ ತುಂಬಾ ಹೈ ಅನಿಸ್ತಾ ಇದೆ ಪ್ರೈಸ್ ಅಂದ್ರೆ ಬಟ್ ಗೋ ಫಾರ್ ಲೋಕಲ್ ಹೋಗಿ, ಬಟ್ ಏನಪ್ಪಾ ಅಂದ್ರೆ ಅದು ಕೂಡ ಕ್ವಾಲಿಟಿ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಇನ್ನ ಕೊನೆಯದಾಗಿ ಏನಪ್ಪಾ ಅಂತಂದ್ರೆ, ಬೇಸಿಕ್ಲಿ ನಮಗೆ ಯಾವುದೇ ವಾಷಿಂಗ್ ಮಿಷಿನ್, ಫ್ರಿಡ್ಜ್ ಇನ್ಸ್ಟಾಲೇಷನ್ ಮಾಡಿದಾಗ ಲೆವೆಲ್ ಇದೆಯಾ ನೋಡ್ಕೊಳ್ಳಿ. ಅಂದ್ರೆ ಪ್ರಾಡಕ್ಟ್ ಏನಾದ್ರು ಒಂದ್ ಕಡೆ ನಿಮ್ಗೆ ಹಿಂಗ್ ಸ್ವಲ್ಪ ಅಲ್ಲಾಡ್ತಿತ್ತು ಅಂದ್ರೂ ಕೂಡ ವಾಷಿಂಗ್ ಮಿಷಿನ್ ಅಲ್ಲಿ ಏನಾಗುತ್ತೆ, ವೈಬ್ರೇಷನ್ ಜಾಸ್ತಿ ಆಗ್ಬಿಡುತ್ತೆ, ಎಕ್ಸಸ್ ಆಫ್ ನಾಯ್ಸ್ ಬರುತ್ತೆ. ಇದರಿಂದ ಏನಾಗುತ್ತೆ, ಬೇಗ ಸಸ್ಪೆನ್ಷನ್ ವೀಕ್ ಆಗುತ್ತೆ, ಪ್ಲಸ್ ಡ್ರಮ್ ಕೂಡ ಬೇಗ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಫ್ರಿಡ್ಜ್ ಏನಾಗ್ಬಿಡುತ್ತೆ ಸರ್ ಅಂದಾಗ, ಫ್ರಿಡ್ಜ್ ನೀವು ಯಾವುದೇ ಫ್ರಿಡ್ಜ್ ಬೇಕಾದ್ರೆ ನೀವು ಶೋರೂಮ್ ಕೂಡ ಹೋಗಿ ನೋಡ್ಕೊಳ್ಳಿ, ಫ್ರಿಡ್ಜ್ ಈ ರೀತಿ ಇರಲ್ಲ, ಸ್ವಲ್ಪ ಹಿಂಗ್ ಸ್ಲ್ಯಾಂಟ್ ಮಾಡಿರ್ತಾರೆ. ರೀಸನ್ ಏನಪ್ಪಾ ಅಂತಂದ್ರೆ ಡಿಫ್ರಾಸ್ಟಿಂಗ್ ಕರೆಕ್ಟ್ ಆಗಾಗ್ಲಿ ಅಂತೇಳಿ. ಸೊ ಒಂದ್ ಕಡೆ ಕುಂಡಿತಾ ಇದ್ರು ಕೂಡ ಮುಂದೆಗಡೆ 2 ಲೆಗ್ ಕೊಟ್ಟಿರ್ತಾರೆ, ಅದ್ರಲ್ಲಿ ನೀವು ಲೆಗ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದಿಷ್ಟು 5 ಏನು ಟಾಪ್ ಚೆಕ್ ಪಾಯಿಂಟ್ಗಳು ಕಸ್ಟಮರ್ ಕಡೆಯಿಂದ ಮಾಡ್ಕೊಳ್ಬೇಕಾಗತ್ತೆ. ಇನ್ ಕೇಸ್ ಏನಾದ್ರು ಯಾವುದೇ ರೀತಿಯಾದಂಥ ಡೌಟ್ಸ್ ಇತ್ತು ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಯಾವುದೇ ರೀತಿಯಾದ ಕ್ವಶನ್ಗಳನ್ನ ನೀವು ರೈಸ್ ಮಾಡಿದ್ದಲ್ಲಿ ಅದಕ್ಕೂ ಕೂಡ ವಿಡಿಯೋ ಮಾಡಿ ನನ್ನ ಚಾನಲ್ ಅಪ್ಡೇಟ್ ಮಾಡ್ತೀನಿ. ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಾದ ನಂತರ ಶೇರ್ ಬಟನ್ ಪ್ರೆಸ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನ ಸಪೋರ್ಟ್ ಮಾಡ್ತಾರೆ. Thank you so much. ಧನ್ಯವಾದ.